ಸಾಂಸ್ಕೃತಿಕ ನಾಯಕ ಜಗಜ್ಯೋತಿ ಶ್ರೀ ಬಸವೇಶ್ವರ ಜಯಂತಿ ಆಚರಣೆ. ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ತಾಲೂಕಾ ಆಡಳಿತ ವತಿಯಿಂದ ಕಾರ್ಯಕ್ರಮ ಆಯೋಜನೆ. ವೀರಶೈವ ಲಿಂಗಾಯತ ಮಹಾಸಭಾ ಮತ್ತು ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ಸಂಯುಕ್ತ ಆಶ್ರಯದಲ್ಲಿ ತಹಶೀಲ್ದಾರ್ ಟಿಜಿ ಸುರೇಶಾಚಾರ್ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ವಿವಿಧ ಸಮುದಾಯ ಸಂಘ ಸಂಸ್ಥೆಯ ಮುಖಂಡರೊಡನೆ ಶ್ರೀ ಬಸವೇಶ್ವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ತಹಶೀಲ್ದಾರ್ ಟಿಜಿ ಸುರೇಶಾಚಾರ್, ಕಾರ್ಯಕ್ರಮದ ಮುಖ್ಯ ಭಾಷಣಕಾರರಾಗಿ ಶಿಕ್ಷಕ ಸಿದ್ದರಾಜಪ್ಪ ಬಸವಣ್ಣನವರ ಇತಿಹಾಸ ತಿಳಿಸಿದರು. ವಕೀಲರ ಸಂಘದ ತಾಲೂಕಾ ಅಧ್ಯಕ್ಷ ತೊಟ್ಟವಾಡಿ ಮಹದೇವಸ್ವಾಮಿ ಮಾತನಾಡಿ, ತಾಲೂಕಾಡಳಿತ ಮಿನಿ ವಿಧಾನಸೌಧದ ಮುಂಭಾಗ ಸಾಂಸ್ಕೃತಿಕ ನಾಯಕ, ಸಮಾಜ ಸುಧಾರಕ ಜಗಜ್ಯೋತಿ ಬಸವೇಶ್ವರ ಪುತ್ಥಳಿಯನ್ನ ಸ್ಥಾಪನೆ ಮಾಡಬೇಕೆಂದು ಮನವಿ ಮಾಡಿದರು. ತಾಲೂಕಾ ವೀರಶೈವ ಲಿಂಗಾಯತ ಮಹಾಸಭಾ ಸೇರಿದಂತೆ ದಲಿತ ಸಂಘಟನೆಯ ಮುಖಂಡರು ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಮುಖಂಡರುಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ದಯವಿರಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿಯೂ. ಧರ್ಮದ ಮೂಲವಯ್ಯ.
ಕೊಟ್ಟಂತಹ ನಮ್ಮ ಬಸವಣ್ಣನವರ ಜನ್ಮದಿನ ಇವತ್ತು, ಜಯಂತಿ. ಜಯಂತಿ ಅಂತಂದ್ರೆ ಹುಟ್ಟಿದ ಹಬ್ಬ ಅಂತ, ಜನ್ಮದಿನ ಅಂತ. ವ್ಯಕ್ತಿ ಬದುಕಿದ್ದಾಗ ಆಚರಣೆಯನ್ನು ಮಾಡಿದ್ರೆ ಅದನ್ನು ವರ್ಧಂತಿ ಅಂತ ಕರೀತಾರೆ. ಬದುಕಿದ್ದಾಗ ಆಚರಣೆ ಮಾಡಿದ್ರೆ ಬರ್ತ್ಡೇ ಸೆಲೆಬ್ರೇಷನ್. ವ್ಯಕ್ತಿ ತೀರ್ಕೊಂಡ ನಂತರ ಆಚರಣೆ ಮಾಡಿದ್ರೆ ಆ ಜನ್ಮದಿನವನ್ನ ಜಯಂತಿ ಅಂತ ಕರೀತಾರೆ. ಬಸವಣ್ಣವರು ನಮ್ಮ ನಡುವೆ ಇವತ್ತು ಭೌತಿಕವಾಗಿ ಬದುಕಿಲ್ಲ, ಬೌದ್ಧಿಕವಾಗಿ ಬದುಕಿದ್ದಾರೆ. ಅದಕ್ಕೆ ಅಂಬೇಡ್ಕರ್ ಜಯಂತಿ, ಬಸವ ಜಯಂತಿ, ಮೊನ್ನೆ ಬಾಬು ಜಗಜೀವನ್ ರಾಮ್ ಜಯಂತಿ, ಎಲ್ಲ ಜಯಂತಿಗಳನ್ನು ಮಾಡಿದ್ರು. ಅವರು ಯಾರು ಭೌತಿಕವಾಗಿ ಬದುಕಿಲ್ಲ, ಬೌದ್ಧಿಕವಾಗಿ ಬದುಕಿದ್ದಾರೆ. ನಮ್ಮೂರಲ್ಲ, ನಿಮ್ಮೂರಲ್ಲ, ಯಾವೂರು ಅಲ್ಲ, ದೂರದ ಬಾಗೇವಾಡಿಯವರು. ಆದ್ರೂ ಇವತ್ತು ನೆನಪು ಮಾಡ್ಕೊಳ್ತೇವೆ. ಯಾಕೆ ಅಂತಂದ್ರೆ ಈ ಸಮಾಜಕ್ಕೆ ತನ್ನದೇ ಆದಂತಹ ಅದ್ವಿತೀಯವಾದಂತಹ ಕೊಡುಗೆಯನ್ನು ಕೊಟ್ಟಂತವರು. ಕ್ಲಾಸ್ನಲ್ಲಿ ಒಂದ್ಸರಿ ಪಾಠ ಮಾಡ್ತಾ 8ನೇ ತರಗತಿಯಲ್ಲಿ ವಂಶಾವಳಿಯ ಬಗ್ಗೆ ಒಂಚೂರು ಪಾಠ ಮಾಡ್ತಾ ಇದ್ದೆ. ಪಾಠ ಮಾಡ್ತಾ ಮಾಡ್ತಾ ಆ ಕ್ಲಾಸಲ್ಲಿ ಕೇಳಿದಂತಹ ಒಂದು ಮಾತು, ನೋಡಿ ಮಕ್ಕಳೇ, ನಿಮ್ಗೆ ತಾತನ ಹೆಸರು ಗೊತ್ತಾ, ನಿಮ್ ತಾತನ ಹೆಸರು ಅಂತ. ಎಲ್ಲ ಮಕ್ಕಳು ಕೈ ಎತ್ತವೆ, ನಮ್ ತಾತನ ಹೆಸರು ಗೊತ್ತು ಸರ್, ಇಂಥದ್ದು ಮುದ್ದಪ್ಪ, ಸಿದ್ದಪ್ಪ, ಮಾದಪ್ಪ ಏನೋ ಹೇಳಿದ್ರು. ಆ ತಾತನವ್ರ ತಂದೆ ಹೆಸರು ಗೊತ್ತಾ ಅಂತಂದ್ರೆ ಮುತ್ತಾತನ ಹೆಸರು ಒಂದ್ ಐದಾರು ಮಕ್ಕಳು ಕೈ ಎತ್ತವೆ. ಪುನಃ ಅವ್ರ ತಂದೆ ಹೆಸರು ಗೊತ್ತಾ ಅಂದ್ರೆ ಒಂದು ಮಗುನೂ ಕೈ ಎತ್ತಲೇ ಇಲ್ಲ. ಇದು ವಾಸ್ತವ ನಡೆದಂತಹದ್ದು. ಆ ನಂತರ ನೋಡಿ ಮಕ್ಕಳೇ, ನಿಮ್ಮ ಮನೆಯಲ್ಲಿ ನಿಮ್ಮ ಮುತ್ತಜ್ಜನ ಹೆಸರೇ ನಿಮ್ಗೆ ಗೊತ್ತಿಲ್ಲ, ನಾನು ಒಂದಷ್ಟು ಹೆಸರು ಹೇಳ್ತೇನೆ, ಈ ಹೆಸರುಗಳು ನಿಮ್ಗೆ ಗೊತ್ತಾ?
ನೋಡಿ, ಬುದ್ಧ ಗೊತ್ತಾ? ಗೊತ್ತು ಸರ್. ಯೇಸು ಕ್ರಿಸ್ತ ಗೊತ್ತಾ? ಗೊತ್ತು ಸರ್. ಶಂಕರರು ಗೊತ್ತಾ? ಗೊತ್ತು ಸರ್. ಅಂಬೇಡ್ಕರ್ ಗೊತ್ತು ಸರ್. ಬಸವಣ್ಣವರು ಗೊತ್ತು ಸರ್. ಅಲ್ಲಮ್ಮ ಗೊತ್ತು ಸರ್. ಅಕ್ಕಮಹಾದೇವಿ ಗೊತ್ತು ಸರ್. ನೋಡ್ರಪ್ಪ, ಇವ್ರು ಯಾರು ನಿಮ್ಮೂರಲ್ಲ, ನಿಮ್ ಸಂಬಂಧಿಕರಲ್ಲ, ಆದ್ರೂ ಇವ್ರ ಹೆಸರೆಲ್ಲ ನಿಮ್ಗೆ ಗೊತ್ತು, ಆದ್ರೆ ನಿಮ್ಮನೆಯವ್ರ ಹೆಸರು ನಿಮ್ಗೆ ಗೊತ್ತಿಲ್ವಲ್ಲಪ್ಪ ಅಂತಂದಾಗ ಆ ಮಗು ಹೇಳ್ತದೆ, 8ನೇ ಕ್ಲಾಸ್ ಮಗು, ಸರ್ ಯಾರು ಸಮಾಜಕ್ಕಾಗಿ ಬದುಕ್ತಾರೆ ಸರ್ ಅವ್ರನ್ನೆಲ್ಲ ಜ್ಞಾಪಿಸ್ಕೊಳ್ತಾರೆ ಸರ್, ಯಾರು ತಮ್ಮ ಸ್ವಾರ್ಥಕ್ಕಾಗಿ ಬದುಕ್ತಾರೆ ಅವ್ರನ್ನೆಲ್ಲ ಮರ್ತು ಬಿಡ್ತಾರೆ ಸರ್ ಅಂತ. ಬದುಕು ಯಾಗಿದೆ ನೋಡಿ. ಸಮಾಜಕ್ಕಾಗಿ ತಮ್ಮ ಬದುಕನ್ನ ಗಂಧದ ಕೊರಡಿನ ಹಾಗೆ ತೆಗೆದುಕೊಂಡಂತವರು ಬಸವಾದಿ ಪ್ರಮಥರು. ನೋಡಿ, ಈಗಾಗಲೇ ತನ್ನದೇ ಆದಂತಹ ಅದ್ವಿತೀಯವಾದಂತಹ ಬದುಕನ್ನ ಬಾಳೋದ್ರ ಜೊತೆಗೆ ಒಂದು ಸುಂದರವಾದಂತಹ ಸಮಾಜವನ್ನ ಕಟ್ಟಬೇಕು. ನಾವಿವತ್ತು ಆಧುನಿಕ ಸಂಸತ್ತು ಅನ್ನುವಂಥದ್ದೇನಿದೆಯೋ ಅದನ್ನ ಆ ಸಂದರ್ಭದಲ್ಲಿಯೇ ಸ್ಪಿರಿಚುವಲ್ ಅಕಾಡೆಮಿ, ಅನುಭವ ಮಂಟಪ ಅನ್ನುವಂಥದ್ದನ್ನ ಕಟ್ಟಿ ತನ್ನದೇ ಆದಂತಹ ಒಂದು ವಿಚಾರಧಾರೆಗಳನ್ನ ಅರಿಯ ಬಿಟ್ಟಂತಹ ಒಂದು ಶ್ರೇಷ್ಠವಾದಂತಹ ವ್ಯಕ್ತಿತ್ವ ಬಸವಣ್ಣನವರು ಅಂತ. ಒಬ್ರು ವಿಮರ್ಶಕರು ಒಂದು ಮಾತನ್ನ ಹೇಳ್ತಾರೆ, ಎಷ್ಟು ಚಂದ ಹೇಳ್ತಾರೆ ಅಂತಂದ್ರೆ, ಯಾವ ದೇಶ ಏನನ್ನ ಕೊಡ್ತು ಈ ಜಗತ್ತಿಗೆ ಅಂತ, ಯಾವ ದೇಶ ಏನ್ ಕೊಡ್ತು ಅಂತ, ಸಾಹಿತ್ಯಿಕವಾಗಿ ಏನ್ ಕೊಡ್ತು ಅಂತ. ಒಬ್ರು ವಿಮರ್ಶಕರು ಎಷ್ಟು ಸುಂದರ ಬರೀತಾರೆ ಅಂತಂದ್ರೆ, ಅಮೆರಿಕ ದೇಶ ಸಣ್ಣ ಕಥೆಗಳನ್ನ ಕೊಡ್ತು ಅಂತ, ಇಂಗ್ಲೆಂಡ್ ದೇಶ ವಿಮರ್ಶೆಯನ್ನು ಕೊಡ್ತು ಅಂತ, ಗ್ರೀಕ್ ದೇಶ ದುರಂತ ನಾಟಕಗಳನ್ನ ಕೊಡ್ತು ಅಂತ, ಗ್ರೇಟ್ ಟ್ರಾಜಿಡೀಸ್. ಆಮೇಲೆ ಭಾರತ ದೇಶ ಏನ್ ಕೊಡ್ತು ಅಂತಂದ್ರೆ ಮೀಮಾಂಸೆಯನ್ನು ಕೊಡ್ತು ಅಂತ, ಧ್ವನಿ ರಸ ಇವೇ ಸಿದ್ಧಾಂತವನ್ನು ಕೊಡ್ತು ಅಂತ. ಕರ್ನಾಟಕ ವಿಶ್ವ ಸಾಹಿತ್ಯಕ್ಕೆ ಏನ್ ಕೊಡ್ತಪ್ಪ ಅಂತಂದ್ರೆ ವಚನ ಸಾಹಿತ್ಯವನ್ನು ಕೊಡ್ತು ಅಂತ ಬರೀತಾರೆ ಅವರು. ವಿಶ್ವಕ್ಕೆ ಕರ್ನಾಟಕ ಕೊಟ್ಟಂತಹ ದ್ವಿತೀಯವಾದ ಕೊಡುಗೆ ಯಾವುದಪ್ಪ ಅಂತಂದ್ರೆ ವಚನ ಸಾಹಿತ್ಯ ಅನ್ನುವಂಥದ್ದು. ವಚನ ವಿಶ್ವ ಸಾಹಿತ್ಯಕ್ಕೆ ಕೊಟ್ಟಂತಹ ಅದ್ವಿತೀಯವಾದಂತಹ ಅಮೂಲ್ಯವಾದಂತಹ ಕೊಡುಗೆ ಅಂತ. ಯಾರಾದ್ರೂ ಎಲ್ಲೇ ಭಾಷಣ ಮಾಡ್ಲಿ, ಯಾರೇ ಮಾಡ್ಲಿ, ಮಾತಾಡುವಾಗ ಒಂದು ವಚನವನ್ನ ಉದಾಹರಿಸದೆ ಅವ್ರ ಭಾಷಣ ಪೂರ್ತಿ ಆಗೋದೇ ಇಲ್ಲ. ಅಂತಹ ಅದ್ವಿತೀಯವಾದಂತಹ ಸಾಹಿತ್ಯವನ್ನು ಕೊಟ್ಟಂತವರು ವಚನಕಾರರು ಬಸವಣ್ಣನವರು ಅನ್ನುವಂಥದ್ದು. ಬೇಂದ್ರೆಯವರು ಒಂದು ಮಾತನ್ನ ಹೇಳ್ತಾರೆ, ಕನ್ನಡ ಸಾಹಿತ್ಯ ಅಂತಂದ್ರೆ ಏನು, ಏನಿದೆ ಇಲ್ಲಿ ಅಂತ. ಅವ್ರು ಹೇಳುವಂತಹ ಮಾತು ಎಷ್ಟು ಚಂದ ಇದೆ ನೋಡಿ. ಜೈನರ ಕಾವ್ಯದ ಶರಣರ ವಚನದ ದಾಸ.